ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಸಾರ್ವಜನಿಕ ಬೋರ್ವೆಲ್ ನೀರು ರಸ್ತೆಗೆ, ಸಂಚಾರಕ್ಕೆ ತೊಂದರೆ. ಕುಷ್ಟಗಿ ತಾಲೂಕಿನ ಜಾಲಿಹಾಳ ಗ್ರಾಮದಲ್ಲಿನ ಎರಡು ಸಾರ್ವಜನಿಕ ಕೈಬೋರ್ಗಳ ನೀರು ರಸ್ತೆಗೆ ಹರಿಯುತ್ತಿದ್ದು, ಇದರಿಂದ ಸಂಚಾರಕ್ಕೆ ತೊಂದರೆಯಾಗಿದೆ ಎಂದು ಗ್ರಾಮಸ್ಥರು ಬುಧವಾರ ದೂರು ನೀಡಿದ್ದಾರೆ. ಶಿರಗುಂಪಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಈ ಗ್ರಾಮದಲ್ಲಿ ಹಾದು ಹೋಗಿರುವ ತಾವರಗೇರಾ ಪಟ್ಟಣದ ಮುಖ್ಯ ರಸ್ತೆ ಬಳಿಯ ಕೂಡ್ಲೆಪ್ಪ ಎಂಬುವರ ಮನೆಯ ಹಿಂದೆ ಮತ್ತು ಗಂಗಪ್ಪ ಎಂಬುವರ ಮನೆಯ ಮುಂದೆ ಹಾಕಿರುವ ಸಾರ್ವಜನಿಕ ಕೈ ಬೋರ್ವೆಲ್ಗಳು ಇವಾಗಿವೆ. ಈ ಕೈ ಬೋರ್ವೆಲ್ಗಳ ಸುತ್ತಲೂ ಕಟ್ಟಿ ಕಟ್ಟಿ ಒಂದೆಡೆ ನೀರು ಹರಿದು ಕಾಲುವೆ ಸೇರುವ ವ್ಯವಸ್ಥೆ ಮಾಡದೆ ಹಾಗೆ ಬಿಡಲಾಗಿದೆ. ಇದರಿಂದ ನೀರು ತುಂಬಿಕೊಳ್ಳುವ ವೇಳೆ ಸಾಕಷ್ಟು ನೀರು ಹೊರಬೀಳುತ್ತದೆ. ಆ ನೀರು ಮುಂದಕ್ಕೆ ಹರಿದು ಹೋಗದೆ ರಸ್ತೆಯಲ್ಲಿ ಸಂಗ್ರಹಗೊಳ್ಳುತ್ತಿದೆ. ಆ ರಸ್ತೆ ಪ್ರದೇಶ ಕೆಸರುಗೊಂಡು ಮಲಿನಗೊಂಡಿದೆ. ಇದರಿಂದ ರಸ್ತೆ ಸಂಪೂರ್ಣ ಹಾಳಾಗುತ್ತಿದೆ. ಮಹಿಳೆಯರು, ಮಕ್ಕಳು, ವೃದ್ಧರು ಸಂಚಾರಕ್ಕೆ ತೊಂದರೆ ಅನುಭವಿಸುತ್ತಿದ್ದಾರೆ. ಮನೆ ಮನೆಗೆ ಅಳವಡಿಸಿರುವ ಜಲಜೀವನ್ ಮಿಷನ್ ಯೋಜನೆಯ ನಲ್ಲಿಗಳಿಗೆ ಸಮಯಕ್ಕೆ ಸರಿಯಾಗಿ ನೀರು ಬರದ ಕಾರಣ ಇಡೀ ಗ್ರಾಮಸ್ಥರು ಈ ಬೋರ್ವೆಲ್ಗಳ ನೀರನ್ನು ಉಪಯೋಗಿಸುತ್ತಿದ್ದಾರೆ. ಮಲಿನಗೊಂಡ ಸ್ಥಳದಲ್ಲಿಯೇ ಅನಿವಾರ್ಯವಾಗಿ ನೀರು ಪಡೆಯುವಂತಹ ಪರಿಸ್ಥಿತಿ ಒದಗಿ ಬಂದಿದೆ. ಸೊಳ್ಳೆಗಳ ಕಾಟ, ಸಾಂಕ್ರಾಮಿಕ ಕಾಯಿಲೆಗಳ ಭೀತಿ ಕೂಡ ಎದುರಾಗಿದೆ. ಈ ಬೋರ್ವೆಲ್ಗಳ ಸುತ್ತಲೂ ಕಟ್ಟೆ ನಿರ್ಮಾಣ ಮಾಡಿ ಒಂದೆಡೆ ನೀರು ಹರಿದು ಕಾಲುವೆ ಸೇರುವ ವ್ಯವಸ್ಥೆ ಮಾಡಿ ಎಂದು ಶಿರಗುಂಪಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಮತ್ತು ಸದಸ್ಯರ ಗಮನಕ್ಕೆ ತಂದು ಸಾಕಷ್ಟು ಬಾರಿ ಮನವಿ ಮಾಡಿದರೂ ಪ್ರಯೋಜನವಾಗುತ್ತಿಲ್ಲ. ಈಗಲಾದರೂ ಎಚ್ಚೆತ್ತು ಬೋರ್ವೆಲ್ಗಳ ಸುತ್ತಲೂ ಕಟ್ಟೆ ಕಟ್ಟಿ ಒಂದೇ ಕಡೆಗೆ ನೀರು ಹರಿದು ಹೋಗುವ ಹಾಗೆ ವ್ಯವಸ್ಥೆ ಮಾಡಿ ಎಂದು ಗ್ರಾಮಸ್ಥರು ಮಾಧ್ಯಮ ಮುಖೇನ ಕೋರಿದರು.
ನಮ್ಮದು ಜಾಲ್ಯಾಡ್ರಿ, ಸುರಗುಂಪಿ ಗ್ರಾಮ ಪಂಚಾಯತಿ. ಎರಡು ತವರ್ಗೇರಿಗೆ ಹೋಗೋ ರೋಡಿಗೆ ಎರಡು ಆಚಕ್ಕೊಂದು ಈಚಕ್ಕೊಂದು ಬೋರ್ ಅದಾವ. ಅವು ರೋಡಿಗೆ ಹರಿದು ಎಲ್ಲ ಅಡಿ ಎಲ್ಲ ಕೆಸರು ನೀರು ಅವನ್ನ ಕುಡಿಯಾಕತ್ತಾರೆ ಜನರು. ಅವನ್ನ ಆದಷ್ಟು ನಮಗೆ ಅಭಿವೃದ್ಧಿ ಮಾಡಿಕೊಡಂತ ಎಲ್ಲರಿಗೂ ಕಾಪಿ ಹಾಕಿವ್ರಿ.
ಎಷ್ಟು ದಿನ ಆತ್ರಿ ಅದು ಆ ರೀತಿ ಸಮಸ್ಯೆ ಆಗಿ?
ಈಗ ವರ್ಷಗಟ್ಲೆ ತಾರು PDO ಯಾರು ಡಾಕ್ ತೊಗೊಂಡೋಗಲ್ರು. ಪಂಚಾಯತ್ಗೆ ಹೇಳಿ ಹೇಳಿ ಅವ್ರ ಮೆಂಬರ್ ಕೇಳ್ತೀವಿ, ಈ ಮೆಂಬರ್ ಕೇಳ್ತೀವಿ, ರೊಕ್ಕ ಇಲ್ಲ ಅಂತ ಹೇಳ್ತಾರೆ. ಏನೈತೆ ಗೊತ್ತಿಲ್ಲ, ನೀವು ಮಾಡಿಕೊಡ್ರಿ ನಮಗೆ ಅಂತ ನಮ್ಮದು.
ಏನ್ ನೀರು ಅದನ್ನೇನು ಕುಡಿಯೋ ನೀರಿಗೆ ಬಳಸ್ರಿ ಏನು?
ಕುಡಿಯೋ ನೀರಿಗೆ ಅವನು ಬೋರ್ ನೀರು ಕುಡಿಯೋ ನೀರು ಮಾಡ್ತಾರೆ ರೀ. ಹ್ಞೂ, ಅವೆಲ್ಲ ಕೆಸರು ಮಗ್ಳು ಹರಿತಾವ್ರಾಗ ಅವ್ನು ಗಟ್ರಕ್ಕೆ ಕಳ್ಸೋಣ ನಾವು. ಊರ ಅಭಿವೃದ್ಧಿ ರೀ, ನಂದೇನು ಸ್ವಾರ್ಥದ್ದಲ್ಲ ಏನಲ್ಲ ಅದು. ಹ್ಞೂ.
ತಮ್ಮ ಹೆಸರು?
ಶಂಕರಗೌಡ ಪಾಟೀಲ್ ಜಾಲಿಹಾಳ್ರಿ, ಮಾಜಿ APMC ಅಧ್ಯಕ್ಷರಂತ.